ಹಲೋ ಎಲ್ರಿಗೂ ನಮಸ್ಕಾರ. ರೋಚಕ ಪಂದ್ಯವನ್ನು ಗೆದ್ದು ಫೈನಲನ್ನು ಪ್ರವೇಶ ಮಾಡಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಚೆನ್ನೈ ಕಿಂಗ್ಸ್ ವಿರುದ್ಧ ರೋಚಕ ಪಂದ್ಯವಾಗಿತ್ತು. ಕೊನೆಯ ಒಂದು ಬಾಲ್ ಇರುವಾಗ ಮ್ಯಾಚು ಮುಗಿದಿದೆ ಅಷ್ಟೇ. 19.5 ಓವರ್ಸ್ನಲ್ಲಿ ಮ್ಯಾಚು ಫಿನಿಶ್ ಆಗಿರೋದು. ಸೊ ಅಷ್ಟು ಕ್ಲೋಸ್ ಹೋಗಿತ್ತು ಪಂದ್ಯ. ಸೊ ಸಖತ್ತಾಗಿರೋ ಪಂದ್ಯ ಆಗಿತ್ತು. JK ಅವರು ಕೊನೆ ತನಕ ತಾಳ್ಮೆಯಿಂದ ಇದ್ದರು. ಸೊ ಅದು ವರ್ಕ್ ಆಯಿತು ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗಿರೋದು ಖಂಡಿತವಾಗ್ಲೂ. ಸೊ ಒಳ್ಳೆ ಮ್ಯಾಚ್ ಆಗಿತ್ತು. ಯಾಕಂದರೆ ಕೊನೆ ತನಕ ವೆಯ್ಟ್ ಮಾಡಿ ಕೊನೆ ತನಕ ಹೋರಾಟ ಕೊಟ್ಟಿದ್ರು ಅವರು ಕೂಡ. ಸೊ ಹಾಗಾಗಿ ರೋಚಕ ಪಂದ್ಯ ಗೆದ್ದಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಈ ಮ್ಯಾಚ್ನಲ್ಲಿ ಏನೇನಾಗಿತ್ತು ಎಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಮೊದಲು ಚೆನ್ನೈ ಕಿಂಗ್ಸ್ ಅವರು ಬ್ಯಾಟಿಂಗ್ ಮಾಡ್ತಾರೆ. ಸೊ ಸಖತ್ತಾಗಿರೋ ಆರಂಭ ಸಿಗುತ್ತೆ. ವಿಕ್ರಾಂತ್ ಅವರು ಡಮಾರ್ ಡಿಮಿರ್ ಬ್ಯಾಟಿಂಗನ್ನು ಆಡ್ತಾರೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಸೊ ಸ್ಟಾರ್ಟಿಂಗ್ನಲ್ಲೇ 4 ಓವರ್ನಲ್ಲೇ 60ರ ಗಡಿ ದಾಟ್ಬಿಡುತ್ತೆ ಚೆನ್ನೈ ಕಿಂಗ್ಸ್ನ ಸ್ಕೋರು. ಸೊ ಇದನ್ನು ಬ್ರೇಕ್ ಮಾಡಲೇಬೇಕಿತ್ತು. ಸೊ ಒಂದೆಂಡ್ನಲ್ಲಿ ರಮಣ ಅವರ ವಿಕೆಟನ್ನು ಡಾರ್ಲಿಂಗ್ ಕೃಷ್ಣ ಅವರು ಸ್ಟ್ರೇಟ್ ಅವೇ ತಗೊಳ್ತಾರೆ. ಸೊ ಇದರೊಂದಿಗೆ ಸ್ವಲ್ಪ ಬ್ರೇಕ್ ಬೀಳುತ್ತೆ ರನ್ ಹೊಡೆತಕ್ಕೆ. ಅವರು ಹೊಡಿತಾ ಇರಲಿಲ್ಲ, ಆದರೂ ಕೂಡ ಒಂದು ವಿಕೆಟ್ನ ಪ್ರೆಷರ್ ಹೇಗಿರುತ್ತೆ ಅಂದರೆ ಇನ್ನೊಂದು ವಿಕೆಟ್ ಕೂಡ ಬಿತ್ತು ಶಾಂತನು ಅವ್ರದ್ದು. ಸೊ 74 for 2 ಆಯಿತು. ಅದಾದ ಬಳಿಕ ಪೃಥ್ವಿ ಅವರು ಕೂಡ ಬೇಗನೆ ಔಟ್ ಆಗ್ತಾರೆ. 75ಕ್ಕೆ 3 ವಿಕೆಟ್ ಕಳೆದುಕೊಳ್ಳುತ್ತೆ ಇದರೊಂದಿಗೆ. ಸೊ ಚಂದನ್ ಅವರು ನಿನ್ನೆ ಮಸ್ತಾಗಿ ಬಾಲ್ ಹಾಕ್ತಾರೆ. ಸೊ ಸಚಿನ್ ಅವರು ಕೂಡ ಸಖತ್ತಾಗಿರೋ ಬಾಲಿಂಗ್ ಹಾಕಿದ್ರು. ಸೊ ಅದಾದ ಬಳಿಕ ಮೋಸ್ಟ್ ವಾಂಟೆಡ್ ವಿಕೆಟ್ ಅಂದರೆ ವಿಕ್ರಾಂತ್ ಅವ್ರದ್ದು. ಅವರ ವಿಕೆಟನ್ನೇ ಚಂದನ್ ಅವರು ತೆಗಿತಾರೆ. ಸೊ ಇದರೊಂದಿಗೆ ಕೇವಲ 24 ಬಾಲ್ನಲ್ಲಿ 66 ರನ್ ಗಳಿಸಿ ವಿಕ್ರಾಂತ್ ಸಂತೋಷ್ ಅವರು ಔಟ್ ಆಗ್ತಾರೆ. 79 for 4 ಆಗ್ತಾರೆ ಇದರೊಂದಿಗೆ ಚೆನ್ನೈ ಕಿಂಗ್ಸ್ ಅವರು. ಸ್ಟ್ರೇಟ್ ಅವೇ 63 for 0 ಇದ್ದರು. ಅದಾದ ಬಳಿಕ ಕರ್ನಾಟಕ ಬುಲ್ಡೋಜರ್ಸಿಂದ ಬೆಂಕಿ ಕಮ್ಬ್ಯಾಕು, 79 for 4 ಆಗ್ತಾರೆ ಚೆನ್ನೈ ಕಿಂಗ್ಸ್ ಅವರು. ಅದಾದ ಬಳಿಕ ಸತ್ಯ ಅವರು ಕೂಡ ಔಟ್ ಆಗ್ತಾರೆ, ಶರಣ್ ಅವರು ಔಟ್ ಆಗ್ತಾರೆ, ಹಾಗೆಯೇ ಅಶೋಕ್ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ 118ಕ್ಕೆ 7 ವಿಕೆಟ್ ಕಳ್ಕೊಂಡ್ಬಿಡ್ತಾರೆ ಚೆನ್ನೈ ಕಿಂಗ್ಸ್ ಅವರು. ಸೊ ಇನ್ನೇನು 130, 120 ಹೀಗೆ 125ರ ಒಳಗೆ ಸ್ಕೋರ್ ಬರುತ್ತೆ ಅನ್ನೋಷ್ಟರಲ್ಲಿ ಒಳ್ಳೆ ಬ್ಯಾಟಿಂಗ್ ಆಡಿದ್ದು ಅಂದರೆ ಆದವ್ ಅವರು. ಸೊ ಕೊನೆಯಲ್ಲಿ ಒಳ್ಳೆ ಫಿನಿಶಿಂಗ್ ಟಚ್ಚನ್ನು ಚೆನ್ನೈ ಕಿಂಗ್ಸ್ ಅವ್ರಿಗೆ ಆದವ್ ಅವರು ಕೊಡ್ತಾರೆ. 26 ಬಾಲ್ನಲ್ಲಿ 31 ರನ್ ಗಳಿಸ್ತಾರೆ ಅವರು. ಇದರೊಂದಿಗೆ ಚೆನ್ನೈ ಕಿಂಗ್ಸ್ ಮೊತ್ತವನ್ನು 160 ಮಾಡ್ತಾರೆ. ಕೊನೆಗೂ 160ಕ್ಕೆ ಆಲ್ಔಟ್ ಆಗ್ತಾರೆ ಚೆನ್ನೈ ಕಿಂಗ್ಸ್ ತಂಡ. ಬೌಲಿಂಗ್ನಲ್ಲಿ ಚಂದನ್ ಕುಮಾರ್ 4 ಓವರ್ 22ಕ್ಕೆ 2 ವಿಕೆಟ್ ತೆಗೆದ್ರೆ, ಸಚಿನ್ ಅವರು ನಿನ್ನೆ ಟಾಪ್ ಪರ್ಫಾರ್ಮರ್ ಬೌಲಿಂಗ್ನಲ್ಲಿ ಅಂತಲೇ ಹೇಳ್ಬೋದು. 4 ಓವರ್ ಕೇವಲ 17 ರನ್ ನೀಡಿ 3 ವಿಕೆಟ್ ಪಡೆದಿದ್ದಾರೆ. ಅದಲ್ಲದೆ ಕರಣ್ ಆರ್ಯನ್ ಕೂಡ 3 ಓವರ್ 20 ರನ್ ನೀಡಿ 2 ವಿಕೆಟ್ ಪಡೆದಿದ್ದರೆ, ಡಾರ್ಲಿಂಗ್ ಕೃಷ್ಣ 1 ಓವರ್ 6 ರನ್ ನೀಡಿ 1 ವಿಕೆಟ್ ಆದರೆ, ಪ್ರತಾಪ್ ಅವರು ಕೂಡ 1.5 ಓವರ್ನಲ್ಲಿ 13 ರನ್ ನೀಡಿ 1 ವಿಕೆಟನ್ನು ಪಡೆದಿದ್ದರು. ಸೊ ಇದರೊಂದಿಗೆ 161 ರನ್ಗಳ ಟಾರ್ಗೆಟ್ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಎದುರಾಗಿತ್ತು.
ಸೊ ಈ ಟಾರ್ಗೆಟ್ ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ಸ್ಗೂ ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಸಿಗುತ್ತೆ. ನಿರೂಪ್ ಭಂಡಾರಿ ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ನಡುವೆ ಬೆಂಕಿ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ನಲ್ಲೇ ಒಳ್ಳೆ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬಂತು. ನಿರೂಪ್ ಭಂಡಾರಿ ಏನು ಸಖತ್ತಾಗಿ ಆಡ್ತಾರೆ ಗುರು. ನಿನ್ನೆ ಓಪನಿಂಗ್ ಕಳಿಸಿದ್ದು ಕೂಡ ಸಖತ್ತಾಗಿಯೇ ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಒಳ್ಳೆ ಬ್ಯಾಟಿಂಗನ್ನು ಮಾಡಿದ್ರು. ಸೊ 40 ರನ್ಗಳ ಪಾರ್ಟ್ನರ್ಶಿಪ್ ಬಂತು ಇವರ ನಡುವೆ. ಅದಾದ ಬಳಿಕ ಡಬಲ್ ಸ್ಟ್ರೈಕ್ ಅಂತಲೇ ಹೇಳ್ಬೋದು. ನಿರೂಪ್ ಭಂಡಾರಿ ರನ್ ಔಟ್ ಆಗ್ತಾರೆ. ಸೊ ಸಖತ್ತಾಗಿ ಆಡ್ತಾಯಿದ್ರು ಡಾರ್ಲಿಂಗ್ ಕೃಷ್ಣ ಮತ್ತು ನಿರೂಪ್ ಭಂಡಾರಿ ಅವರು. 40ಕ್ಕೆ 0 ಇದ್ದ ಕರ್ನಾಟಕ ಬುಲ್ಡೋಜರ್ಸ್ ಸ್ಟ್ರೈಟ್ ಅವೇ 40ಕ್ಕೆ 2 ವಿಕೆಟ್ ಕಳೆದುಕೊಳ್ಳುತ್ತೆ. ಯಾಕಂದರೆ ನಿರೂಪ್ ಭಂಡಾರಿ ಮತ್ತು Chandan Kumar back to back wicket Karnataka Bulldozers ಹೋಗುತ್ತೆ. ಸೊ ಇನ್ನೊಂದು ಕಡೆ ಡಾರ್ಲಿಂಗ್ ಕೃಷ್ಣ ಚೆನ್ನಾಗಿ ಆಡ್ತಾಯಿದ್ರು. ಸೊ ಅವರ ಮೇಲೆ ಒಳ್ಳೆ ಹೋಪ್ಸ್ ಇತ್ತು ನಮಗೆ. ಸೊ ಅವರು ಕೂಡ ಔಟ್ ಆಗಿಬಿಡ್ತಾರೆ ಸ್ಟ್ರೇಟ್ ಅವೇ. ಅವರು ಔಟ್ ಆದ ಬಳಿಕ ಬಂದ ರಾಜೀವನು ನಮಗೆ ಟಾಪ್ ಪರ್ಫಾರ್ಮರ್ ಆಗಿದ್ದರು, ಅವರು ಕೂಡ ಔಟ್ ಆಗ್ತಾರೆ. ಕರ್ನಾಟಕ ಬಿಗ್ ಟ್ರಬಲ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ರಾಜೀವ್ ಅವರ ಕ್ಯಾಚನ್ನು ಬೌಂಡ್ರಿ ಲೈನಲ್ಲಿ ಯಾವ ಲೆವೆಲ್ಗೆ ಹಿಡಿದ್ರು ಅಂದರೆ ವಿಕ್ರಾಂತ್ ಅವರು one of the best catch ಅಂತಲೇ ಹೇಳ್ಬೋದು. ಈ ಸೀಸನ್ನ ಬೆಸ್ಟ್ ಕ್ಯಾಚು ಖಂಡಿತವಾಗ್ಲೂ ಇದು. ಯಾಕಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ ಎಲ್ಲ ಬೌಂಡ್ರಿ ಲೈನ್ಸಲ್ಲಿ ಹೇಗೆ ಹಿಡ್ತಾರೆ ಹಾಗೆ ಹಿಡ್ತಾರೆ ವಿಕ್ರಾಂತ್ ಅವರು. ಸೊ ಆಲ್ಮೋಸ್ಟ್ ಗೇಮನ್ನೇ ಬದಲಿಸ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸೊ 58ಕ್ಕೆ 4 ವಿಕೆಟ್ ಕಳೆದುಕೊಂಡು ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸಂಕಷ್ಟಕ್ಕೆ ಸಿಲುಕಿದ್ರು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಕರಣ್ ಆರ್ಯನ್, ಇನ್ನೊಂದು ಕಡೆ JK ಸಿಕ್ಕಾಪಟ್ಟೆ ಸ್ಲೋ ಆಗಿ ಆಡ್ತಾಯಿದ್ರು. ಸ್ಟಾರ್ಟಿಂಗ್ನಲ್ಲಿ ಸಿಕ್ಕಾಪಟ್ಟೆ ಸ್ಲೋ ಆಗಿ ಆಡಿದರು JK ಅವರು. ಆದರೆ ಅವರು ನಿಂತಿದ್ದೇ ಉಪಯೋಗ ಆಯಿತು ಆಮೇಲೆ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಸ್ಟಾರ್ಟಿಂಗ್ನಲ್ಲಿ ತುಂಬಾ ಸ್ಟ್ರಗಲ್ ಮಾಡಿದ್ರು JK ಅವರು. ಇನ್ನೊಂದು ಕಡೆ ಕರಣ್ ಆರ್ಯನ್ ಬಂದಿದ್ದರು. ಸೊ ಎಲ್ಲ ಹೋಪ್ಸು ಕರಣ್ ಆರ್ಯನ್ ಮತ್ತು JK ಅವರ ಮೇಲೇ ಇತ್ತು. ಸೊ ಒಂದು ಸಣ್ಣ ಕ್ಯಾಮಿಯೋ ಪಾರ್ಟ್ನರ್ಶಿಪ್ ಬರುತ್ತೆ ಇವರ ನಡುವೆ. ಸೊ ಇನ್ನಿಂಗ್ಸನ್ನು ಚೆನ್ನಾಗಿಯೇ ಬಿಲ್ಡ್ ಮಾಡಿದ್ರು ಇವರು ಅಂತಲೇ ಹೇಳ್ಬೋದು. ಸೊ ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡಿಬಿಡ್ತಾರೆ ಚೆನ್ನೈ ಅವರು. ಯಾಕಂದರೆ ಕರಣ್ ಆರ್ಯನ್ ಔಟ್ ಆಗ್ತಾರೆ ಅಶೋಕ್ ಅವ್ರಿಗೆ. 23 ರನ್ ಗಳಿಸಿ ಕರಣ್ ಆರ್ಯನ್ ಔಟ್ ಆಗ್ತಾರೆ. ಅದಾದ ಬಳಿಕ ಎಲ್ಲ ಜವಾಬ್ದಾರಿ JK ಅವರ ಮೇಲೆ ಬೀಳುತ್ತೆ. ಯಾಕಂದರೆ ಅವರೇ ಸುಮಾರು ಹೊತ್ತು ಕ್ರೀಸ್ನಲ್ಲಿ ನಿಂತಿದ್ದು. ಸೊ ಹಾಗಾಗಿ ಅವರ ಮೇಲೇ ಎಲ್ಲ ಜವಾಬ್ದಾರಿ ಬೀಳುತ್ತೆ. ಇನ್ನು ಅದಾದ ಬಳಿಕ ಮಂಜುನಾಥ್ ಗೌಡ ಸಣ್ಣ ಕ್ಯಾಮಿಯೋ ಆಡ್ತಾರೆ. ಮಂಜುನಾಥ್ ಗೌಡ ಅವರು 10 ಬಾಲ್ನಲ್ಲಿ 14 ರನ್ ಗಳಿಸ್ತಾರೆ ಅವರು ಕೂಡ. ಇನ್ನು ನಾಯಕ ಕಿಚ್ಚ ಸುದೀಪ್ ಕೂಡ ಕೊನೆಯಲ್ಲಿ ಸಖತ್ತಾಗಿ ಆಡ್ತಾರೆ. 14 ರನ್ ಕ್ಯಾಮಿಯೋ ಅವರ ಕಡೆಯಿಂದನೂ ಕೂಡ ಬರುತ್ತೆ. ಸೊ JK ಇನ್ನೊಂದು ಎಂಡಲ್ಲಿ ಸಖತ್ತಾಗಿ ಆಡಿ ಮೊದಲು ಸ್ಲೋ ಆಗಿದ್ದರೂ ಕೂಡ ಆಮೇಲೆ 50ಯನ್ನು ಗಳಿಸ್ತಾರೆ. 44 ಬಾಲ್ನಲ್ಲಿ 50 ರನ್ ಗಳಿಸ್ತಾರೆ JK ಅವರು. 4 ಬೌಂಡ್ರಿ ಹಾಗೂ 3 ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಲಾಸ್ಟ್ ಮೂಮೆಂಟ್ನಲ್ಲಿ JK out ಆಗ್ತಾರೆ. ಫಿನಿಶಿಂಗ್ ಮಾಡಬೇಕಿತ್ತು, ಆ ಜವಾಬ್ದಾರಿನ ಕಿಚ್ಚ ಸುದೀಪ್ ಮತ್ತು ಪ್ರತಾಪ್ ಕುರಿ ಅವರು ತಗೊತಾರೆ. ಸೊ ಫಿನಿಶಿಂಗ್ ಜವಾಬ್ದಾರಿನ ನಾಯಕ ಕಿಚ್ಚ ಸುದೀಪ್ ಅವರು ಹಾಗೆಯೇ ಪ್ರತಾಪ್ ಅವರು ತಗೊಂಡು ಮ್ಯಾಚನ್ನು ಇನ್ನೊಂದು ಬಾಲ್ ಇರಬೇಕಾದ್ರೇ ವಿನ್ ಮಾಡಿಸ್ತಾರೆ ಅಂತ ಹೇಳ್ಬೋದು. ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಫೈನಲನ್ನು ಕೂಡ ಪ್ರವೇಶ ಮಾಡ್ತಾರೆ.
ಫೈನಲ್ ಇರೋದು ಇವತ್ತೇನೆ. ಬೆಂಗಾಲ್ ಟೈಗರ್ಸ್ ವಿರುದ್ಧ ಇವತ್ತು ಫೈನಲ್ ಪಂದ್ಯ ಇರುತ್ತೆ. ಸೊ ಇನ್ನೊಂದೇ ಹೆಜ್ಜೆ ಬಾಕಿ ಇರೋದು ಈ ಬಾರಿಯ CCL ನಮ್ಮದಾಗಿಸ್ಕೊಳ್ಳೋದಕ್ಕೆ. ಸುಮಾರು ವರ್ಷನೇ ಆಗೋಯಿತು ಕರ್ನಾಟಕ ಬುಲ್ಡೋಜರ್ CCL win ಆಗಿ. ಎಲ್ಲ ಸೀಸನ್ನಲ್ಲೂ ಸೆಮಿಫೈನಲ್ಲು, ರನ್ನರ್ ಅಪ್ಸು ಈ ಥರನೇ ಆಗ್ತಾ ಬಂದಿದೆ. ಈ ಇತ್ತೀಚಿನ ಸೀಸನ್ಗಳಲ್ಲಿ ಈ ಥರನೇ ಆಗ್ತಾ ಬಂದಿದೆ. ಸೊ ಈ ಸೀಸನ್ನಲ್ಲಿ ಒಂದು ಚಾನ್ಸ್ ಇದೆ. ಇವಾಗ ನೋಡೋಣ ಇವತ್ತು ಏನಾಗುತ್ತೆ ಏನು ಅಂತ. ಸೊ ಇವತ್ತು ಬೆಂಗಾಲ್ ಟೈಗರ್ಸ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಬಿಗ್ ಫೈನಲ್ ಪಂದ್ಯ ಬರೋದಕ್ಕಿದೆ CCL 2026ನಲ್ಲಿ. ಸೊ ನೋಡೋಣ, ಈ ಮ್ಯಾಚ್ನ ಕುರಿತಾದ ಪ್ರಿವ್ಯೂವನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ನಿನ್ನೆ ಮ್ಯಾಚ್ನ ಕುರಿತಾದ, ಸೆಮಿಫೈನಲ್ ಕುರಿತಾದ ಸಣ್ಣ ಮ್ಯಾಚ್ ಅನಾಲಿಸಿಸ್. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.